ತಮಿಳುನಾಡು ದಿಂಬಂನಲ್ಲಿ ಕಂದಕಕ್ಕೆ ಉರುಳಿದ ಸರಕು ಸಾಗಾಣಿಕೆ ಲಾರಿ. ಚಾಮರಾಜನಗರ: ಕರ್ನಾಟಕ ತಮಿಳುನಾಡು ಗಡಿ ಚಾಮರಾಜನಗರ ಜಿಲ್ಲೆಗೆ ಹೊಂದಿಕೊಂಡಿರುವ ತಮಿಳುನಾಡಿನ ದಿಂಬಂನಲ್ಲಿ ಸರಕು ಸಾಗಾಣಿಕೆ ಮಾಡುತ್ತಿದ್ದ ಲಾರಿಯೊಂದು ಕಂದಕಕ್ಕೆ ಉರುಳಿ ಬಿದ್ದ ಘಟನೆ ನಡೆದಿದ್ದು, ಲಾರಿ ಚಾಲಕ ತೀವ್ರವಾದ ಪೆಟ್ಟಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ನಡೆದಿದೆ. ಚಾಮರಾಜನಗರ ಜಿಲ್ಲೆಗೆ ಹೊಂದಿಕೊಂಡಿರುವ ತಮಿಳುನಾಡಿನ ದಿಂಬಂನ 17ನೇ ತಿರುವಿನ 30 ಅಡಿ ಕಂದಕಕ್ಕೆ ಮೈಸೂರಿನಿಂದ ಸತ್ಯಮಂಗಲಂ ಕಡೆಗೆ ಸರಕು ಸಾಗಾಣಿಕೆ ಮಾಡುತ್ತಿದ್ದ ಲಾರಿಯು ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಉರುಳಿದೆ ಎನ್ನಲಾಗಿದೆ. ಲಾರಿಯು ಉರುಳಿದ ಪರಿಣಾಮ ಚಾಲಕ ಸಿಕ್ಕಿಕೊಂಡಿದ್ದು, ಕೂಡಲೇ ನೆರೆಹೊರೆಯ ವಾಹನ ಚಾಲಕರು ಮತ್ತು ಸಾರ್ವಜನಿಕರು ಚಾಲಕನನ್ನು ರಕ್ಷಿಸಿ ಸತ್ಯಮಂಗಲಂ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಕಳುಹಿಸಿದ್ದಾರೆ. ಲಾರಿಯು ಕಂದಕಕ್ಕೆ ಉರುಳುತ್ತಿದ್ದರಿಂದ ಕೆಲವು ಗಂಟೆಗಳ ಕಾಲ ಕರ್ನಾಟಕ ತಮಿಳುನಾಡು ನಡುವೆ ಸಂಪರ್ಕ ಕಡಿತಗೊಂಡಿತು. ಬಳಿಕ ತಮಿಳುನಾಡು ಪೊಲೀಸರು ಕ್ರೈನ್ ಮೂಲಕ ಕಂದಕಕ್ಕೆ ಉರುಳಿದ ಲಾರಿಯನ್ನು ಮೇಲಕ್ಕೆತ್ತಿದರು. ಬಳಿಕ ಕರ್ನಾಟಕ ತಮಿಳುನಾಡು ಕರ್ನಾಟಕ ನಡುವೆ ವಾಹನ ಸಂಚಾರ ಎಂದಿನಂತೆ ಸಾಗಿತ್ತು. ವರದಿ ಸಂತೋಷ್ ಹೊಸಮನಿ, UK1 NEWS.